ಒಬ್ಬ ವಿಜೃಂಭಣೆಯಿಂದ ಈ ಸರಿ ಆಚರಣೆ ನಡೆದಿದೆ ಗ್ಯಾರಂಟಿ ಆಫೀಸಲ್ಲಿ. ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ ರಾಜಾಜಿನಗರ, ಏನು ಹೇಳ್ತೀರಾ ಸರ್?
ಸರ್, ರಾಜಾಜಿನಗರದಲ್ಲಿ ಮತದಾರರು ಕೂಡ ನನಗೆ ತುಂಬ ಕರೆಗಳು ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದ್ರು. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ತುಂಬ ಜನ ನನಗೆ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡು ಅವರು ಕೂಡ ಫೋನ್ ಮುಖಾಂತರವಾಗಿ ಜನ್ಮದಿನದ ಶುಭಾಶಯಗಳು ಕೋರಿದ್ರು. ಅದೇ ರೀತಿಯಲ್ಲಿ ನಮ್ಮ ಪುಟ್ಟಣ್ಣ ಕೂಡ, MLA ಅವರು ಕೂಡ ಫೋನ್ ಮಾಡಿ ಕರೆ ಮುಖಾಂತರವಾಗಿ ದೇವರು ಒಳ್ಳೇದು ಮಾಡಲಿ ಅಂತ ಕೂಡ ಆಶೀರ್ವಾದ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ಲೀಡರ್ ಆದಂಥ ಮೇಡಮ್ ಅವರು ಕೂಡ, ಅವ್ರ ಜೊತೆಯಲ್ಲಿ ಕೂಡ ನಾನು ಕೂಡ ಒಂದು 20-25 ವರ್ಷಕ್ಕಿಂತ ಒಡನಾಟ ಇಂದ ಮುಂದೆ ಬಂದವನು. ಅವರು ಕೂಡ ಫೋನ್ ಮಾಡಿ ನನಗೆ ವಿಶ್ ಮಾಡಿದ್ರು. ನಾನು ಕೂಡ ಅವ್ರ ಮನೆ ಹತ್ರ ಹೋಗಿ ಅವ್ರಿಗೂ ಕೂಡ ವಿಶ್ ಮಾಡಿ, ಆಗ ಪದ್ಮರಾಜ್ ಅವರು ಕೂಡ ಎಲ್ಲರೂ ಕೂಡ ಬಂದು ಮೇಡಮ್ಗೂ ನನಗೂ ಕೂಡ ಆ ಸಂದರ್ಭದಲ್ಲಿ ವಿಶ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿ ನಮ್ಮ ಗ್ಯಾರಂಟಿ ಸಮಿತಿಯ ಆಫೀಸಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಸಾಯಂಕಾಲ 5 ಗಂಟೆಗೆ ಅಲ್ಲಿ ಬರಬೇಕಂತ ನನಗೆ ಫೋರ್ಸ್ ಮಾಡಿದ್ರಿಂದ ತಿರ್ಗಿ ಅಲ್ಲಿ ಹೋದ್ವಿ. ಅಲ್ಲಿ ಕೂಡ ನೂರಾರು ಜನ ಸೇರಿ ನನಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ರು. ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ದೇವರು ಆಶೀರ್ವಾದ ಐಶ್ವರ್ಯವನ್ನು ಕೊಟ್ಟು ನನಗೆ ಆಶೀರ್ವಾದ ಮಾಡಿದಂತೆ ಎಲ್ಲರೂ ಕೂಡ ಒಳ್ಳೇದಾಗಲಿ, ನಮಗೂ ಕೂಡ ಒಳ್ಳೇದಾಗಲಿ, ದೇಶಕ್ಕೆ ಕೂಡ ಒಳ್ಳೇದಾಗಲಿ ಅಂತ ಕೂಡ ನಾನು ಭಾವಿಸ್ತೀನಿ.
ಸರ್, ಪರೋಕ್ಷವಾಗಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ನಿಮಗೆ ಬಂದು ಬೆಂಬಲಿಸಿದ್ರು, ಹುಟ್ಟುಹಬ್ಬ ಆಶೀರ್ವದಿಸಿದ್ರು ಫೋನ್ ಮುಖಾಂತರ.
ಇದು ಬಂದ್ಬಿಟ್ಟು ರಾಜಕೀಯ ಅಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ, ವ್ಯಕ್ತಿ, ಒಳ್ಳೆ ವ್ಯಕ್ತಿ ಇದ್ರೆ ಎಲ್ಲರೂ ಕೂಡ ಅವ್ರನ್ನ ಹುಟ್ಟುಹಬ್ಬದ ಶುಭಾಶಯ ಕೋರೋದು ಸಹಜ. ಅದೇ ರೀತಿಯಲ್ಲಿ ಕೂಡ ನನಗೆ ಕೂಡ ಹುಟ್ಟುಹಬ್ಬದ ಶುಭವನ್ನು ಕೋರಿದ್ದಾರೆ. ಅವ್ರಿಗೆಲ್ಲರೂ ಕೂಡ ತುಂಬ ಹೃದಯಪೂರ್ವಕವಾದಂಥ ಧನ್ಯವಾದಗಳು.